ಪ್ರಕಾಶ್ ಸರ್ ಅದಾರ. ನಮಸ್ಕಾರ ರೀ ಪ್ರಕಾಶ್ ಸರ್, ನಮಸ್ಕಾರ.
ನಮಸ್ಕಾರ ಗುರುಗಳ, ನಮಸ್ಕಾರ ರಾಮಣ್ಣ ಅವ್ರ. ಮಾತಾಡ್ರಿ ಮಾತಾಡ್ರಿ, ಏನ್ರಿ ಕೇಳ್ರಿ.
ಇಲ್ಲ, ಅದು ಏನ್ ಅಂತಂದ್ರ ಇದು ಒಂಥರ ಪೂರ್ಣ ಇದು ತುರ್ಯಾತೀತ ಅವಸ್ಥೆ ಒಳಗ ಅವ ಇದ್ದು ಇಲ್ಲಾರಂಗ ಇರ್ತಾನ ಅಂತ ಹೇಳಿ ಬಂತಲ್ರಿ, ಅಷ್ಟೇ ತಿಳ್ಕೊಂಡ್ಬಿಡುದ್ರಿ ಅದನ್ನ. ನೀವ್ ಏನ್ರ ಮತ್ತ ಹೇಳ್ತೀರ ಅಂತ ಕೇಳುದ್ರಿ ನಾವ್.
ಮತ್ತ ಅದೇ ರೀ, ಆ ಸ್ಥಿತಿ ನಮಗನು ಬರ್ಬೇಕಾಗಿತ್ತಂದ್ರ ನಾವ್ ಏನ್ ಮಾಡ್ಬೇಕಾಗ್ತದ ಅನ್ನೋದು ವಿಚಾರ ಮಾಡ್ಬೇಕಲ್ರಿ. ಈಗ ಸುಮ್ಮ ಕೇಳುವಾಗ ಆಗ್ತಿಲ್ಲ ಶಾಸ್ತ್ರ.
ಮಾಡ್ರಿ ಮಾಡ್ರಿ, ನಾ ಅದನ್ನ ಅದೇ ನಮಗೂ ಸಮಸ್ಯೆ ಇಲ್ರಿ.
ಹಾ, ಅವ್ರಿಗೆ ನಮಗ ಎಲ್ಲಿ ತಪ್ಪಲಕತ್ತದ, ಏನ್ ಫರಕ್ ಆಗ್ಯದ? ಅವ ನಮ್ಮಂಗೆ ಇದ್ದ ಮನುಷ್ಯನೇ ಇದ್ದ, ಅವ ಜ್ಞಾನಿ ಆದ. ಮತ್ತ ನಾವು ಜ್ಞಾನಿ ಆಗ್ಬೇಕಾದ್ರ ನಾವು ಏನು ಮಾಡ್ಬೇಕಾಗ್ತದ ವಿಚಾರ ಮಾಡ್ಲಾರ್ದೇನೆ ತಿಳಿಯಂಗೆ ಇಲ್ರಿ. ಇದು ವಿಚಾರ ಮಾಡ್ಬೇಕಾಗ್ತದ. ಇದಕ್ಕ ನಾವು ಎಲ್ಲಿ ತಪ್ಪಲಕತ್ತಿದೇವ ಅನ್ನೋದು ನಮ್ದು ನಾವೇ ನೋಡ್ಕೋಬೇಕು ಈಗ ರೀ.
ಹ್ಮ್ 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 ಹ್ಮ್.
ಈಗ ನಮಗೇನ್ ಆಗ್ಲಕತ್ತದ ನೋಡ್ರಿ, ಇರುವ ವಸ್ತು ಒಂದೇ ಅದ, ಅದು ಒಂದೇ ಒಂದೇ.
ಹ್ಮ್.
ಏಕಂ ಏವಂ ಅದ್ ದ್ವಿತೀಯಂ ಬ್ರಹ್ಮ. ಬ್ರಹ್ಮ ವಸ್ತು ಒಂದೇ ಅದ ಖರೆ, ಬ್ರಹ್ಮ ಅಲ್ಲದ ವಸ್ತುಗಳು ಏನದಾವಲ್ಲ ಅವು ಅನೇಕ ಅದಾವ, ಅದಕ್ಕೇನು ಲೆಕ್ಕ ಇಲ್ಲ. ಅವು ಏನು ಮಾಡಿಬಿಟ್ಟವ ಅಂದ್ರ ಇರ್ಲಾರ್ದ ವಸ್ತು ಇದ್ದ ವಸ್ತುವಿಗೆ ಮುಚ್ಚಿ ಹಾಕಿಬಿಟ್ಟವ್ರಿ, ಮರೆ ಮಾಚವ. ನಮಗ್ ಎತ್ತರ ಆದ ಕೂಡಲೇ ಚಾಲನೆ ನೋಡ್ರಿ, ವಿಷಯದೊಳಗ ಮಗ್ನಾಗಿ ಇವೆಲ್ಲ ಇದ್ದುದು ವಸ್ತುನೇ ಆದ ಅಂತ ಹೇಳಿ ನಮಗ ಅನ್ಸ್ಲಕತ್ಯಾವ. ಇಲ್ಲ ಖರೆ, ಇರುದು ಬ್ರಹ್ಮದ, ತೋರುದೇನಾಗ್ತದ ಅನೇಕ ಬ್ರಹ್ಮ ಅಲ್ಲದ ವಸ್ತು ನಮಗ ತೋರ್ಲಕತ್ತೇವ. ನಾವು ವಿಚಾರ ಮಾಡಲಾಗಿದೆವು.
ಹ್ಮ್.
ಏನ್ರಿ, ಅದಕ್ಕೇನದ ಸಚ್ಚಿದಾನಂದ, ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣ ಆದಂಥದ್ದು ವಸ್ತು ಏನದಲ್ಲ ಅದು ಒಂದೇ ಇದ್ರೂ ಇದು ಏನು ನಾಮರೂಪಾತ್ಮಕವಾದ ಜಗತ್ತು ತೋರ್ಲಕತ್ತದಲ್ಲ, ಈ ತೋರುವ ವಸ್ತು ಭ್ರಮದಿಂದ ತೋರ್ಲಕತ್ತದ, ಇದು ಇಲ್ಲವೇ ಇಲ್ಲ ವಿಚಾರ ಮಾಡಿದ್ರ.
ಹ್ಮ್.
ಅವ್ರೇನ್ ಮಾಡಿರ್ತಾರ ಜ್ಞಾನಿಗಳು, ವಿಚಾರ ಮಾಡಿ ಇದ್ದ ವಸ್ತು ಹೆಂಗದ ಹಂಗ ತಿಳಿದಿರ್ತಾರ. ಈ ನಾಮರೂಪಾತ್ಮಕವಾದ ಈ ಜಗತ್ ಏನು ಉತ್ಪತ್ತಿ ಆಗ್ಯದ ತೋರ್ಲಕತ್ತದಲ್ಲ, ತೋರುಕಿತ ಮೊದಲ ಆ ವಸ್ತು ತಾನೇ ತಾನಾಗಿ ಒಂದೇ ಇತ್ತು. ಈ ಜಗತ್ತೇ ಇರ್ಲಿಲ್ಲ ಅವಾಗ್ರಿ.
ಹ್ಮ್. ಹ್ಮ್.
ಜಗತ್ತೇ ಇರ್ಲಿಲ್ಲ, ಆದ್ರ ಆ ವಸ್ತು ಮಾತ್ರ ಇತ್ತು. ಆದ್ರೆ ಈ ಜಗತ್ತೇನು ತೋರ್ಲಕತ್ತಿದಲ್ಲ, ಈ ತೋರ್ಲಕತ್ರನು ಆ ವಸ್ತು ಮಾತ್ರ ಈಗನೂ ಹಂಗೆ ಅದ, ಒಟ್ಟೆ ಏನು ಬದಲೇ ಆಗಿಲ್ಲದ ರೀ.
ಹ್ಮ್. ಹ್ಮ್.
ಅದು ನಾವ್ ವಿಚಾರ ಮಾಡ್ಬೇಕಾಗ್ತದ.
ಜಗತ್ತು ಇಲ್ಲವೇ ಇಲ್ಲ. ಅವಾಗ ಹ್ಯಾಂಗಿತ್ತು ಹಂಗೆ ಈಗ ಜಗತ್ತು ತೋರದ್ರೂ ಆದಲ್ಲಪ್ಪ. ಆ ವಸ್ತು ಎಲ್ಲದ ಹೊರಗೆ ಎಲ್ಲಿ ಕಾಣಿಸಂಗಿಲ್ಲ, ಅದು ನಿನ್ನ ಒಳಗೆ ಆದ, ನಿನ್ನ ಅನುಭವಕ್ಕಾದ. ನೋಡು ನೋಡು ನೀನೇ ಪರವೆಂದು ನಿನ್ನ ಅನುಭವದಿಂದ ನೋಡು ಅಂತೇಳಿ ಏನು ಗುರುಗಳ ಶಾಸ್ತ್ರದಾಗ ಹೇಳ್ತಾರಲ್ರಿ. ನಾವು ನಮ್ಮ ಅನುಭವಕ್ಕೆ ಎಲ್ಲಿ ಹ್ಯಾಂಗ ಇರುವ ವಸ್ತು ಅದನ್ನು ನಾವು ವಿಚಾರ ಮಾಡಿ ತಿಳ್ಕೊಂಡ್ರ ಆ ಜ್ಞಾನ ನಮಗೂ ಆತದ. ನಮಗದು ಪಕ್ಕಾ ಇರುವ ವಸ್ತು ಮಾತ್ರ ಸಚ್ಚಿತ್ತಾನಂದ ನಿತ್ಯ ಪರಿಪೂರ್ಣ ಆದಂಥದ್ದು ಏನು ವಸ್ತು ಅದಲ್ಲ, ಆ ವಸ್ತು ಒಂದೇ ಅದ ಖರೆ. ಈ ತೋರುದು ಎಲ್ಲ ಏನೇನು ತೋರ್ಲಕತ್ತೇವ ಇವೆಲ್ಲ ಭ್ರಮ ಅದಾವ, ಭ್ರಮೆಯಿಂದಲೇ ತೋರ್ಲಕತ್ತೇವ. ಅದಕ್ಕೆ ಇದಕ್ಕಿದ್ದದ ವಸ್ತು ನಮಗುನು ಒಂದ್ ಜರ ಏನಾರ ವಿಚಾರ ಮಾಡಿ ತಿಳ್ಕೊಂಡು ಅದರೊಳಗೆ ನಾವು ನಿತ್ಯವ ಅಂತಂದ್ರ ಜ್ಞಾನಿನೇ. ಜ್ಞಾನಿಗೆ ನಮಗೆ ಏನು ಫರಕ್ ಆಗುದಿಲ್ಲ, ನಾವು ವಿಚಾರ ಮಾಡಲಾಗಿದ್ದೆವು. ಅದಕ್ಕ ಆ ಜ್ಞಾನಿ ಹಿಂಗಿರ್ತಾನ ಹಂಗಿರ್ತಾನ ಅಂತೇಳಿ ಎಲ್ಲಾ ನಾವು ವಿಚಾರ ಮಾಡ್ತೇವೆ ಖರೆ. ನಾವೂನು ಹಂಗಿರ್ಬೇಕಾಗಿತ್ತಂದ್ರ ಆ ವಸ್ತು ಹೆಂಗದಲ್ಲ ಅದು ಖರನೇ, ಅದು ವಿಚಾರ ಮಾಡಿದ್ರ ಅದು ಈ ಜಗತ್ತೇ ಇಲ್ಲ. ಈಗ ನಾವು ಹುಟ್ಟೇ ಇಲ್ಲ ಅನ್ನೋದು ಎಲ್ಲಿ ತನಕ ನಮಗೆ ಗೊತ್ತಾಗಂಗಿಲ್ಲ. ಸಾವಿನ ಭಯ ನಮಗಿರುದೇ ಗೊತ್ತಾಯ್ತು, ಏನ್ ಬಿಡು ಇದ್ರೆ ಏನು ಸತ್ರ ಏನು ಅಂತ ಅನಿಸ್ತದ ಅವಾಗ್ರಿ. ಅದಕ್ಕೆ ವಿಚಾರಕ್ಕೆ ಬಹಳ ಮಹತ್ವ ಅದ ಗುರುಗಳ.
ಹ್ಮ್.
ಈ ಅಮ್ಮವ್ರು ಎಷ್ಟು ಚಂದ ಎಲ್ಲ ವಿವರಣೆ ಮಾಡಿ ಹೇಳ್ತಾರ ಖರೆ. ನಾವೇನ್ ಮಾಡ್ಲಕತ್ತಿದೇವು, ಇದೇನ್ ನಮಗ್ ಸಂಬಂಧ ಇಲ್ಲ, ಇದು ಶಾಸ್ತ್ರದಾಗ ಅಟ್ಟೆ ಬಂದದ, ಸುಮ್ಮ ಕೇಳೋದಪ್ಪ, ಎಲ್ಲಿಗೆ ಹತ್ತತೇವ್ ನಾವ್ರಿ.
ಹ್ಮ್.
ಹ್ಮ್.
ಅಲ್ರಿ, ಎಲ್ಲಿಗೆ ಹತ್ತದ ಅನ್ನಕೇನ್ ಹತ್ತದ್ರಿ? ಯೋಗಿಗಳು ಒಂದೇ ಜನ್ಮಕ್ಕ ಆಗಿರುದಿಲ್ರಿ. ಏನ್ ವ್ಯತ್ಯಾಸ ಅಂದ್ರಿ, ಅದಕ್ಕ ಬಸವಣ್ಣವ್ರು ಹೇಳಿದ್ರ ನೋಡ್ರಿ, ಏನು ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಅಲ್ಲ, ಎಲ್ಲ ಮಣ್ಣಿನಾಗೆ ಆಗ್ಯದ್ರಿ. ಆದ್ರ ತಿಕ್ಕಿ ತಿಕ್ಕಿ ತೊಳೆ ಬಾಂಡ ಒಂದೇ ಭಾಜನ ಒಂದೇ, ಬೆಳಗ್ಗೆ ಕನ್ನಡಿ ಎನಿಸಿತ್ತಯ್ಯ. ಬೆಳಗ್ಗೆ ಬೆಳಗ್ಗೆ ಕನ್ನಡಿ ಎನಿಸಿದಾಗ ತಿಕ್ಕಿದಾಗ ನಮ್ಮ ಮುಖ ಹೆಂಗ ಸ್ಪಷ್ಟ ಕಾಣ್ತದ ಹಾಗ ಈಗ ಅಂತಃಕರಣವನ್ನು ಬೆಳಗುದು ಇದೆಲ್ಲ ವಿಚಾರನೇ ಅಲ್ರಿ. ನಾವು ನೀವು ಮಾಡೋದು ಇದು ವಿಚಾರನೇ ರೀ. ಮಹಾತ್ಮರ ದಿವ್ಯ ದರ್ಶನ ಪಡ್ಕೊಳ್ಳೋದು, ಇದು ವಿಚಾರ ಮಾಡೋದು, ಇದು ಎದಕ್ಕ ನಮ್ಮ ಸಂಸ್ಕಾರಕ್ಕಾಗಿನೇ ರೀ. ಇದಕ್ ಸಂಸ್ಕಾರ ಕೊಟ್ಟು ಒಂದೇ ಜನ್ಮದಾಗ ಆಗುದಲ್ರಿ ಇದು, ಜನ್ಮ ಜನ್ಮಾಂತರ. ಅದಕ್ಕ ಅನಂತ ಯಾವ ಜನ್ಮದ ಪುಣ್ಯವಿದೆಂದು ಕುರುವಿಡಲಾಗದು ಅಂತ ಹೇಳಿದ್ರಿ. ಆದ್ರ ಬಂದದ್ದು ಮಾತ್ರ ಪುಣ್ಯವಶಾತ್ತನೇ ಈ ವಿಚಾರಕ್ಕೆ ಬಂದಿವಿ. ಯಾವ ಜನ್ಮದಾಗ ಮಾಡೀವಿ ಗೊತ್ತಿಲ್ಲ. ಪುಣ್ಯ ಸ್ವಲ್ಪ ಇದ್ರ ಮಾಡಿದ್ರ ಪಾಪ ಪುಣ್ಯ ಎಷ್ಟು ಸೂಕ್ಷ್ಮ ಅದ್ರಿ. ಅದಕ್ಕ ಭೀಷ್ಮಾಚಾರ್ಯರಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದ, ಇಂಥದ್ ಯಾಕೆ ನನಗ ಸೆರೆಸೆಯ ಅಜನ್ಮ ಬ್ರಹ್ಮಚಾರಿಯಾಗಿನಿ, ನಾ ನನ್ನ ಜೀವನದಾಗ ತಪ್ಪೇ ಮಾಡಿಲ್ಲ ಅಂತ ಕೇಳಿದ್ರ, ಹಿಂದ 7 ಜನ್ಮದ ಹಿಂದ ಮಾಡಿದಿ ನೋಡ್ ಒಂದ್ ಸಣ್ಣ ತಪ್ಪು ಅಂತ ಹೇಳಿದ್ರು. ಗೊತ್ತೇ ಅದ್ರಿ ನಮಗ ನಿಮ್ಗ.
ಯಾವ್ದು ರಥದ ಗಾಲಿಗೆ ಒಂದು ಅದು ತಿಕ್ಕಾಟ ಬರ್ತಿತ್ತು, ಅದನ್ನ ತೆಗೆದು ಸಾಯ್ತದಂತ ಪುಣ್ಯ ಮಾಡ್ಬೇಕತ್ತೆ ಹೋದ್ರಿ. ಇದು ರಥದ ಗಾಲಿಗೆ ಅನ್ಯತ ಸಾಯ್ತದ ಅನರ್ಥ ಅಂತ ಎತ್ತಿ ಜಾಡ್ಸಿ ಹೋದ್ರು ಮುಳ್ಳು ಬೇಲಿ ಮ್ಯಾಗ ಬಿತ್ರಿ. ಆ ಮುಳ್ಳು ಚುಚ್ಚಿದಾಗ ಅದು ಕಷ್ಟ ಅನುಭವಿಸಿ ಅಲ್ಲಿ ಹೇಳ್ತ ನೋಡ್ರಿ, ನನ್ನ ಸ್ಥಿತಿ ನಿನಗೂ ಬರ್ಲಿ ಅಂತ. ಅದಕ್ಕ ಈ ಪಾಪ ಪುಣ್ಯ ಅತ್ಯಂತ ಸೂಕ್ಷ್ಮ ಸೂಕ್ಷ್ಮದಾವ್ರಿ. ಇದನ್ನ ಮಾಡೋದ್ರಾಗನೇ ಪುಣ್ಯ ಎಟ್ಟ ಅದು ಆತದಲ್ರಿ, ಅದು ಪುಣ್ಯ ಮಾತ್ರ ನಮ್ಮನ್ನ ಎತ್ತಿ ಹಿಡಿದೇರಿ. ಯಾಕಂದ್ರ ಭೋಗ ಫಲ ಕೊಟ್ಟೆ ಹೋಗುದ್ರಿ. ಪುಣ್ಯರ ಇರ್ಲಿ ಪಾಪ ಇರ್ಲಿ ಅವಶ್ಯ ಅನುಭೋಗ್ತವೆ ಅಂತಾರ, ಭೋಗಿಸದ ವಿನ ಹೋಗುದಿಲ್ಲ. ಅದಕ್ಕೆ ಯೋಗಿಗಾದರೂ ಕರ್ಮದ ಕಾಟ ಇಲ್ಲ ಅಂದ್ರೂ ಹಿಂದೆ ಪ್ರಾರಬ್ಧ ಭೋಗಿಸ್ಲೇಬೇಕು. ಹಂಗ ಭೋಗದೊಳಗಿದ್ದುಕೊಂಡು ಇಂಥ ಯೋಗಿ ದರ್ಶನ ಸ್ಪರ್ಶನ ನಮ್ದೇನು ವಿಚಾರ ನಡ್ದದಲ್ರಿ, ಆ ವಿಚಾರ ಮಾಡಿದೇವ ಅಂದ್ರ ನಮ್ಮದು ಕನ್ನಡಿ ಆಗ್ತದ್ರಿ, ಸ್ವಚ್ಛ ಆಗತ್ತದ್ರಿ. ಹೌದಿಲ್ರಿ ಶರಣ್ರ?
ಹೌದೌದು ಹೌದು ಹೌದು, ಬರೋಬ್ಬರಿ ಅದ. ನಾವ್ ಈಗ ಮಾಡ್ಲಕತ್ತದ ವಿಚಾರನೆ ಬಿಡ್ರಿ, ಅದ್ರದ್ದೇನ್ ತಪ್ಪಿಲ್ಲ. ಈಗ ಶಾಸ್ತ್ರ ಕೇಳತನ ಅಂತಂದ್ರ ವಿಚಾರ ನಡ್ದದ ಅಂದಂಗೆ ರೀ ಅದು.
ಹ್ಞೂನ್ರಿ, ವಿಚಾರ ನಡ್ದದ್ರಿ. ಹೆಚ್ಚು ಮಹತ್ವ ಕೊಡ್ಬೇಕಾಗ್ಯದ್ರಿ. ಹೆಚ್ಚು ಮಹತ್ವ ಕೊಡುವಂತಾರ ಮಹಾತ್ಮರು. ಅಷ್ಟು ಬರ್ಬರ್ತ ಬರ್ಬರ್ತ ಒಮ್ಮಿಗೆ ಆಗುದಿಲ್ರಿ, ಅದು ಕೊಡ್ಕೋತ ಹೋಗುದ್ರಿ.
ಒಮ್ಮಿಗೆ ಸಾಧ್ಯನೇ ಇಲ್ರಿ.
ಅದು ತುಕ್ ಹಿಡ್ದದ್ರಿ.
ಹೌದು.
ಬಳಸ್ಕಿಲ್ಲ ಈಸ್ತನ ಇದಕ್ ಬಳಕಿಲ್ರಿ ಅದು. ಅದ ಹಿಂದಿನ ಮನ್ಯಾಗ ಬಳಕಿಲ್ಲ ತೋಗದ್ ಸಾಮಾನ್ ಏನ್ ತುಕ್ ಹಿಡ್ದದಲ್ರಿ, ಹಂಗ ಇದು ಹಿಂದ ವ್ಯವಹಾರದಾಗ ಕಾಲ್ ಕಳ್ದದ್ರಿ ಪ್ರಪಂಚದೊಳಗ. ಈಗ ಈ ಕಡೆ ಬಂದದ, ಇದಕ್ಕೆ ತಿಕ್ಕಿ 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 ಸ್ವಚ್ಛ ಮಾಡಂದ್ರ ಅವ್ನು ಅಷ್ಟೇ ರೀ.
ಬರೋಬರ ಅದ್ರಿ, ಬರೋಬರ ಅದ್ರಿ. ಅಂದ್ರ ಈಗ ನಮಗೇನ್ ಅನಸ್ತದ್ರಿ, ಈಗ ಆಯ್ತಪ್ಪ ಈ ಜನ್ಮದೊಳಗ ಎಟ್ ಆತದ ಆತದ, ಕಡಿಗೆ ಮತ್ತ ಮುಂದಿನ ಒಂದೇ ಜನ್ಮದಾಗ ಅಂತರೂ ಆಗೋದು ಅಲ್ಲ ಅಂತ ಹೇಳಿ ಬಿಡಪ್ಲೇ ಇಲ್ರಿ ಅದು. ಎಂದಿರ್ಪೇನು ಎಂದಿರ್ಪೇನು ಅಂದಾರಲ್ರಿ. ಎಂದಿರ್ಪೇನು ಅಂದ್ರ ಮುಂದಿನ ಜನ್ಮಕ್ಕೆ ತಳ್ಳಿ ಹಾಕಂಗಿಲ್ರಿ, ಇದೇ ಜನ್ಮ ಕೊನೆ.
ಹೌದೌದು.
ಹಿಂಗ ಮಾಡ್ಬೇಕಾಗ್ಯದ ನಾವ್ರಿ. ಅದಕ್ಕೆ ವಿಚಾರಕ್ಕೆ ಒತ್ತು ಕೊಡ್ಬೇಕು. ವಿಚಾರ ಅಂದ್ರೆ ಏನೂ ಅಲ್ಲ, ಮನನ ನಿಧಿಧ್ಯಾಸನವೇ ವಿಚಾರ.
ಹೌದು.
ಮತ್ತ ಇದನ್ನ ನಾವು ಪ್ರತಿನಿತ್ಯ ಕೇಳಿ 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 ಏನಾಗ್ತದ್ರಿ, ತನ್ ತಾನೇ ಬರ್ತದ ಅದು. ಯಾರಿಗೂ ಗೊತ್ತೇ ಆಗಂಗಿಲ್ಲ ಹೆಂಗ ಪರಿವರ್ತನೆ ಆದ ಅನ್ನೋದು ಗೊತ್ತಾಗ್ಲಾರ್ದಂಗ ಪರಿವರ್ತನೆ ಮಾಡಿಬಿಡ್ತದ, ಜ್ಞಾನಿ ಆತನ್ರಿ ತಾನೇ.
ಈಗ್ರಿ ಹುಟ್ಟಿದ ಮಗು ಏನ್ ಕಲ್ಕೊಂಬಂದಿರ್ತದ್ರಿ, ಬರ್ತಾ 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 ಹೆಂಗ್ ಬರ್ತದ ಹಂಗ ನಾವು ಈಗ ಹುಟ್ಟಿವ್ರಿ ಇದ್ರಾಗ. ಈ ಪರಮಾರ್ಥ ದೃಷ್ಟಿಯಿಂದ ಇದನ್ನ ವಿಚಾರ ಮಾಡಿ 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 ಮುಂದಕ್ಕೆ ಬರೋದೇ ಅದು.
ಬರೋಬ್ರಿ ಅದ್ರಿ.
ಕಟ್ಟದಾಗ ಬೆಣ್ಣಿ ಮ್ಯಾಕ್ ಬರ್ಬೇಕಲ್ರಿ ತೇಲಿ ಒಮ್ಮೆ ಸುಮ್ ಕಡ್ಗೋಲ್ ಇಟ್ಟುಗಳ ಹೆಂಗ್ ಬರ್ತದ್ರಿ ಅದು? ಬೆಣ್ಣೆ ಮ್ಯಾಕ್ ಬರ್ಬೇಕಾದ್ರ ಅದಕ್ಕ ಘೃತ ತಕ್ರ ನ್ಯಾಯದಂತೆ ಅದು ಮಜ್ಜಿಗೆನ ಬೆಣ್ಣೆ ಹೊರಗೆ ತೇಲಿ ಬರ್ಬೇಕಲ್ಲ.
ಇವ್ರ ಮಾತ್ ಬರ ಹೆಂಗಾರಂದ್ರಿ, ತೇಲಿ ಬಂದದ್ದು ಆಗ್ಯದ, ತುಪ್ಪ ಆಗಿ ಗಪ್ಪ ಆತದ ನೋಡ್ರಿ. ಹಂಗಾಗ್ಯಾರ ಇವ್ರು, ತುಪ್ಪ ಆಗಿಬಿಟ್ಟದ ಇವ್ರದು. ಎಲ್ಲಾ ಸಂಸ್ಕಾರ ಕೊಡೋದು, ಹೆಪ್ಪು ಹಾಕೋದು ಮುಗೀತು, ಮತ್ತರ ಕಟ್ಟಿದು ಮುಗೀತು, ಬೆಣ್ಣಿ ತೆಗೆದು ಕಾಯಿಸಿ ತುಪ್ಪ ಹೆಂಗ ಆದ್ಮೇಲೆ ಹೊಳ್ಳಿ ಎದ್ರೊಳಗೂ ಕೂಡುದಿಲ್ಲ, ಊಟಕ್ ಬರ್ತದ ಹಂಗ ಆಗ್ಯಾರ. ಹೌದಿಲ್ರಿ ಬರ?
ಹ್ಞೂನ್ರಿ, ತುಪ್ಪ ಆಗೋತನ ಕರ್ತವ್ಯ ಇರ್ತೈತ್ರಿ. ಹಾಲ್ ಕಾಸ್ಬೇಕ, ಹೆಪ್ಪ ಹಾಕ್ಬೇಕ, ಅದನ್ನ ಸರಿಯಾಗಿ ಒತ್ತೆ ಕಾಸಿದ್ರಾಗು ಇದು ಹೆಪ್ಪಾಗಲ್ಲ, ಸ್ವಲ್ಪ ತಣ್ಣಗಾದ್ರಾಗನು ಆಗಂಗಿಲ್ಲ.
ಕರ್ತವ್ಯ.
ಅದು ಕ್ರಮವಾಗಿ ಅದಕ್ಕೆ ಹೆಪ್ಪ ಹಾಕಿ ಅದನ್ನ ಕಟ್ಟೋದು, ಬೆಣ್ಣಿ ಮಾಡಿ ಕಾಸ್ದಾಗ ಅದ್ರ ಕರ್ತವ್ಯ ಮುಗಿತೈತ್ರಿ.
ಕ್ರಮ ನೋಡ್ರಿ ಅದಕ್ಕೂ.
ಹಾಗಾಗಿ ನಾವು ಇದು ಇನ್ನ ಕರ್ತವ್ಯ ಐತಲ್ರಿ, ಮಾಡಬೇಕದನ್ನ.
ಹ್ಞೂ, ಅದೇ ರೀ ಅದು ತುಪ್ಪ.
ಆಗಿ ದಾಟಕ್ನು ಬರ್ತೈತಿ, ಇಲ್ಲ ಅಂತಲ್ರ. ಅಷ್ಟು ಉತ್ಕಟ ಉತ್ಸಾಹದಿಂದ ಅದೇ ನಂಬ್ಕೊಂಡು ಇದು ಮ್ಯಾಲ ಉದಾಸೀನ ಮಾಡ್ತಾ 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 ಲಘು ಅದಕ್ಕೆ ನಾವು ಹೋಗಿ ನಾವು ಮುಟ್ಟೇ ತೀರ್ಬೇಕು ಅನ್ನೋಂಥ ಹಠ ಇತ್ತಂದ್ರ ಅದು ಇದೇ ಜನ್ಮದಾಗನು ಆಗಬಹುದ್ರಿ. ಮೆಟ್ಲು ಏರ್ಯಾರ ಇಲ್ರಿ, ಸುಖಿಚ್ಚೆ ಸುಚರಣೆ ಸಂಗತೋ ವಾಸನಕ್ಷೆ ಆನಂದಿನಿ ತೂರೆ ತೂರಿತೈತತ. ಈಗ ಮೆಟ್ಲುನು ಒಟ್ಟು ಏರ್ಬಹುದು, ಆದ್ರೆ ಏರ್ರಾಗನು ಸ್ವಲ್ಪ ಶರೀರ ಪಾತ ಆದ್ರೂನು ಆಗ್ಬೋದು. ಅದು ಮತ್ತ ಅದನ್ನ ಹಿಡ್ಕೊಂಡು ಹೋಗಿ ಹೋಕತಿ. ಆ ಜಾಸ್ತಿ ಒತ್ತು ಕೊಟ್ಟೇವಂದ್ರ ಅವಸರ ಮಾಡಿ ನಡ್ದೇವ ಲಘು ದೂರ ಮುಟ್ತೇವ. ಬಂದ ಬರ್ಲಾತ ಸುಖ ಆಸನ ಹೊರಟೇವಂದ್ರ ಅದು ಮತ್ತ ಒಂದ್ ದಿವ್ಸ 2-3 ದಿವ್ಸ ತಡ ಆಗತ್ತಲ್ರಿ. ಶ್ರೀಶೈಲಕ್ಕೆ ಹೊಂಟಿರ್ತಾರ ಒಬ್ರು 15 ದಿನದಾಗ ಹೋಗಿ ಮುಟ್ತಾರ, ಒಬ್ರು 20 ದಿನದಾಗ ಮುಟ್ತಾರ, ಒಬ್ರು ಹಂಗ ಅವ್ರ ಜೋಡಿ ಹೋದವ್ರು ಎಷ್ಟೋ ಮಂದಿ ಮತ್ತ್ ಮುಂದಕ್ಕೆ ಹೋಗಿರ್ತಾರ, ಮತ್ತು ಅವ್ರು ಹಿಂದಕ್ಕೆ ಇರ್ತಾರ. ಹೆಂಗೆ ಒಟ್ಟು ಹೋಗಿ ಮುಟ್ಟುದೈತಿ ಮುಟ್ತಾರ. ಆದ್ರೆ ಕ್ರಮೇಣವಾಗಿ ಯಾರು ದೀರ್ಘವಾಗಿ ಹೆಜ್ಜೆ ಹಾಕೋತ ಹೋಕಾರ ಲಘು ಮುಟ್ತಾರ. ಹಂಗೆ ನಾವು ದೀರ್ಘವಾಗಿ ಇದನ್ನ ಅಭ್ಯಾಸ ನಾವು ಮಾಡ್ಬೇಕು, ಇದೇ ಜನ್ಮದಾಗ ನಾವು ಪಡ್ಕೋಬೇಕು, ಇದೇ ಜನ್ಮದಾಗ ನಾವು ಮುಕ್ತರ ಆಗ್ಬೇಕು ಅನ್ನೋಂಥ ಉತ್ಕಟ ಒತ್ಕಟ ಕೊಟ್ರೆ ಆಗೇ ಆಗತ್ತೆ ರೀ, ಇದೇ ಜನ್ಮದಾಗ ಆಗ್ಬೋದು.
ಹೌದೌದು. ಇದು ಹೆಚ್ಚು ಮಾಡಿದೆ ಅಂದ್ರೆ ಅದು ಸರಿತದ್ರಿ ತಾನೇ.
ಯಾವ್ದು ಯಾವ್ದು ಹೆಚ್ಚು ಮಾಡ್ತೇವೆ ಅದು ಕಡಿಮೆ ಆಗುತ್ತೆ. ನಾವು ಅದನ್ನು ಸಂಸಾರ ಹೆಚ್ಚಿಗೆ ಮಾಡ್ಕೋತ ಬಂದೇವಿ, ಇದಕ್ಕೆ ಸ್ವಲ್ಪ ಟೈಮ್ ಕೊಟ್ಟೇವಿ. ಈಗ ನೋಡ್ರಿ, ನಾವು 24 ತಾಸದೊಳಗೆ ಇದನ್ನ ಏಟ್ ಮಾಡ್ತೇವಿ, ಅದನ್ನ ಏಟ್ ಮಾಡ್ತೇವಿ. ಇಲ್ಲೇ ಲೆಕ್ಕ ಹಾಕಿರಿ, 24 ತಾಸದೊಳಗ ಪ್ರಪಂಚ ಎಷ್ಟು ತಾಸು ಮಾಡ್ತೇವಿ, ಅಧ್ಯಾತ್ಮ ಎಷ್ಟು ತಾಸು ಮಾಡ್ತೇವಿ.
ಇದು ಉಪ್ಪಿನಕಾಯಿ ಮಾಡ್ಕೊಳ್ಳಿ ಹೌದೌದು.
ಯಾವಾಗ ಒತ್ತು ಕೊಟ್ಟಿದಂಗ ಹೇಳ್ರಿ ಇದನ್ನ.
ಅಲ್ಲ, ಅದಕ್ಕೆ ಅವರು ಊಟದಷ್ಟು.
ಮತ್ತ್ ಹೆಂಗ?
ಹ್ಞೂನ್ರಿ, ಹೇಳ್ರಿ ಅವ್ರು. ಹೌದ್ರಿ.
ಅದಕ್ಕ ಅವ್ರು ಪ್ರಕಾಶ್ ಅಣ್ಣವ್ರು ಹೇಳಿದ್ರು, ಇದು ಇದ ಜನ್ಮದಾಗ ಆಗ್ಬಾರ್ದು ಅನ್ನೋದೇನೈತಿ, ಆಗ್ತೈತೆ. ಆದ್ರೂ ಅವರಲ್ಲಿ ಪ್ರಯತ್ನ ಹೆಂಗ್ ಇರ್ತೈತೆ ಹಂಗಾಗುತ್ತೆ.
ಹ್ಞೂ.
ತಿಳ್ಕೊಂಡ ತೀರ್ಬೇಕು, ಇದೇ ಜನ್ಮದಾಗ ಮುಕ್ತರ ಹಾಗೇ ತೀರ್ಬೇಕು ಅನ್ನುವಂಥ ಒತ್ತು ಕೊಟ್ಟು, ಅದಕ್ಕೆ ಒತ್ತು ಕೊಟ್ಟು ನಾವು ಜಾಸ್ತಿ ಅಭ್ಯಾಸ ಮಾಡ್ತಾ ಮಾಡ್ತಾ ಹೋದೇವ್ರ ಆಗ್ಬೋದು.
ಹ್ಮ್.
ಹೌದಪ್ಪ, ಮತ್ತೆ ಹೆಂಗ ನೀವು ನಿಮ್ಮ ಅನುಭವ ಹೆಂಗೈತಿ ಹೇಳ್ರಿ.
ಹೌದ್ ಹೌದ್ರಿ, ಎಲ್ಲ ಅವ್ರು ಹೇಳ್ರಿ ಬಿಡ್ರಿ, ಈಗ ಬರೋಬ್ಬರಿನೇ ಅದ್ರಿ. ಮತ್ತ ಈಗೇನು ಶ್ರೀಶೈಲ ಉದಾಹರಣೆ ಕೊಟ್ರಲ್ಲ, ಅವ್ರು ಹೋಗೋರ್ ಮೇಲೆ ಕಾರಣ ಇರ್ತದ್ರಿ ಅವ್ರ ಪ್ರಯತ್ನ.
ಹ್ಮ್.
ಅಲ್ರಿ, ಇದೇ ಜನ್ಮದಾಗೆ ಆಗ್ಬೇಕಂತೇಳಿನೇ ಪ್ರಯತ್ನ ಮಾಡೋದ್ರಿ. ಪ್ರಾರಬ್ಧ ನಮಗೆ ಎಲ್ಲರೇ
ಹ್ಮ್.
ಹ್ಮ್.
ಪ್ರತಿಬಂಧಕ ಬತ್ತು ಅಂತಂದ್ರ ಮತ್ತ್ ಮುಂದಿನ ಜನ್ಮಕ್ಕೆ ಹೋತದ್ರಿ ಅದು. ಎಷ್ಟೋ ಮಂದಿ ಹೇಳದ್ರಲ್ರಿ ಈಗ ವಾಮದೇವಗ ಪ್ರಾರಬ್ಧ ಪ್ರತಿಬಂಧಕ ಬಂದ ಮ್ಯಾಲ ಅವನಿಗೆ ಜ್ಞಾನ ಆಗಿತ್ತಿಲ್ಲ.
ಹ್ಮ್.
ಮುಂದ ತಾಯಿ ಹೊಟ್ಟಿ ಒಳಗ ಬಂದು ವ್ಯಕ್ತ ಯಾವಾಗ ಕೂಸ ಆಗ್ತದಲ್ಲ, ಅವಾಗ ಅಲ್ಲಿ ಹೊಟ್ಟೆಯಾಗ ಆಗ್ಯದ ಅಂತ ಹೇಳ್ತಾರ್ರಿ.
ಹೌದು.
ಹಾ, ಹೌದ್ ಹೌದ್ ಹೇಳ್ಯಾರಲ್ರಿ ಅವರು. ಸ್ವಲ್ಪ ಉಳ್ತಾರ ತಾಯಿ ಗರ್ಭದಾಗನ ಉಪದೇಶ ಮಾಡ್ರ ಅವ ಅಲ್ಲೇ ಜ್ಞಾನ ಆಯ್ತಂತ ಹೇಳ್ತಾರ ಅವ್ರು.
ಹ್ಞೂ.
<laughs>
ಹೇಳಕ್ ಆಗಂಗಿಲ್ಲ. ಅವ್ರವ್ರ ಪ್ರಯತ್ನ ಮ್ಯಾಲ ಹೋಗುತ್ ನೋಡ್ರಿ. ಅದು ಪ್ರಾರಬ್ಧನೂ ಚಲೋ ಇರ್ಬೇಕ್ರೆ.
ಪ್ರಯತ್ನ ಪುಣ್ಯವಶಾತ್.
ಪ್ರಾರಬ್ಧ ಅನ್ನುವಂಥದ್ದು ಇದು ಸಿದ್ಧಾರೂಢ ಚರಿತ್ರೆ ಹೇಳ್ಯಾರಲ್ಲ, ಶಿವರಾಮಚಂದ್ರ ಏನದ ಮ್ಯಾಲ ಮೆಟ್ಲ ಏರ್ ನಿಚ್ಚಣಿಕಿ ಹತ್ತಿ ತಳಗ್ ಬೀಳ್ತಾರಲ್ರಿ, ಏನ್ ಅವನ ಹೆಸ್ರ ದಿನ ಓದ್ತೀನಿ ದ್ಯಾಸ ನೋಡಂಗಿಲ್ಲ.
ಹ್ಮ್. ಹ್ಮ್. ಶಿವರಾಯ್ ಶಿವರಾಯ್ ರೀ.
ಹಾ, ಶಿವರಾಯ. ಆ ಬಿದ್ದ ಪ್ರಮಾದ ದೋಷದಿಂದ ಅಂತ ಹೇಳಿದ್ರಲ್ಲ, ಮ್ಯಾಕ್ ಹತ್ತಿದ್ರುನು ಹ್ಯಾಂಗ ಪ್ರಮಾದ ಅನ್ನುವಂಥದ್ದು ಅದು ಏನ ಪ್ರಾರಬ್ಧ ಏನ ಪ್ರತಿಬಂಧಕ ಮಾಡಿ ಮತ್ತ ಒಗದ ಬಿಡ್ತೈತ್ರಿ ಅದು.
ಹ್ಮ್. ಹ್ಮ್.
ಅದಕ್ ಪ್ರಾರಬ್ಧನು ಚಲೋ ಇರ್ಬೇಕಂತ ಅಂತಾರ ಮುಂದಕ್ಕೆ ಹೋಗ್ಲಾಕ.
ಹೌದು.
ಮತ್ತ ಏನಾದ್ರು ನಡ್ಬಾರ್ಕ ಬಂತು ಅಂದ್ರುನು ಅವಾಗ ಬಿದ್ರ ಮತ್ತ್ ಹೊಳ್ಳಿ ಚೇತರ್ಸೋಣ ಹೆಂಗ ಅದು ಮುಂದಿನ ಜನ್ಮಕ್ಕರ ಅದು ಫಲ ಕೊಟ್ಟೆ ಕೊಡ್ತೈತ್ರಿ, ವ್ಯರ್ಥ ಅಂಕರ ಆಗಂಗಿಲ್ಲ.
ಈಗ ಇದ್ರಾಗ ಅನುಮಾನ ಮಾಡ್ಕೊತ ಕೂತೇವು, ಹೀಗೆ ಆತದನೋ ನಾವೇನ್ ಅಂತರ್ಲೆ ಹೋತಿವೇನಂತ ಏನ್ ಅಲಕ್ಷ್ಯ ಮಾಡ್ದೆವು ಮತ್ತ ಪತನ.
ಹ್ಮ್, ಮುಗೀತ್ರಿ ಕೆಲ್ಸ ಬಗೆಹರಿತು. ನಾವ್ ಒತ್ತಿ ಯಾಕಡೆ ಹೆಜ್ಜೆ ಕೊಡ್ತೈತಿ ಅದು ಆಗತ್ ನೋಡ್ರಿ.
ಮಾಡೋಟ್ ಮಾಡೋದು ಎಲ್ಲಿಗೆ ಮುಟ್ಟುತ್ತದ? ಅಲ್ಲ, ಮೃತ್ಯು ಅಂತೂ ನಾವ್ ಅಳದಿಲ್ರೇ.
ಹಾ.
ಯಾವಾಗ ಬರ್ತದ ನಮ್ ಬೆನ್ನಿಂದೆ, ಆದ್ರ ನಮ್ ಬೆನ್ನ ನಮಗ್ ಹೆಂಗ್ ಕಾಣುದಿಲ್ಲ ಹ್ಯಾಂಗ ಮೃತ್ಯು ಯಾವತ್ತು ನಮ್ ಸಮೀಪ ಇರ್ತದ. ದಿನ ದಿನ ಇಟ್ಟು ಆಯುಷ್ಯ ಕ್ಷೀಣ ಹಾಕೋತ ಹೊಂಟಿರ್ತದ್ರಿ.
ಹಾ, ಅದು ಆಯುಷ್ಯ ದಿನ ದಿನಕ್ಕೆ ಆಯುಷ್ಯ ಕ್ಷೀಣವು ಗಣವು ದೊರಕುವುದು ಅಂತ ಹೇಳಿ ದಿನ ದಿನಕ್ಕ ಆಯುಷ್ಯ ಕ್ಷೀಣ ಆಕೋತನ ಹೋಗೋದು, ಗಳಿಗೆ ಗಳಿಗೆ ಕ್ಷಣ ಕ್ಷಣಕ್ಕ ಹೊಕ್ಕೈತಿ ಅದು. ಆ ಗೊತ್ತಾಗ್ಲಾರ್ದಂಗ ಹೆಂಗ್ ಹೋಗ್ತತೋ ಯಾವಾಗ ಬರ್ತೈತಿ ಗೊತ್ತಿಲ್ಲ.
ಹ್ಞೂ.
ಆದ್ರ ಬರೋರಾಗ ನಾವ್ ಜಾಸ್ತಿ ಲಕ್ಷ ಬೇಕಾರ ಆ ಕಡೆ ಇಡ್ಬೇಕಷ್ಟೇ ರೀ.
ಹೌದು. ಹ್ಞೂ.
ಯಾವಾಗ ಬರ್ತೈತಿ ಹೇಳಕ್ ಆಗತ್ರ ಅದು.
ಅದಕ್ಕ ರೀ ಅವರು DVG ಅವ್ರು ಹೇಳ್ತಾರ, ಮನೆಯ ವಾಸದಲ್ಲಿರುತ್ತ ಆಗಾಗ ದೇವ ಸನ್ನಿಧಿಗೆ ಹೋಗಿ ಬರುವವನು ಇರುತ್ತಿದೆಯಲ್ಲ, ದೇವವಾಸದಲ್ಲಿ ಸಮೀಪದಲ್ಲಿರುತ್ತ ಆಗಾಗ ಮನೆಗೆ ಬರುವನಂತ ಓಲಿರು ಮಂಕುತಿಮ್ಮ.
ಹ್ಮ್. ಹ್ಮ್. ಹ್ಮ್.
ಮನ್ಯಾಗಿದ್ದ ಯಾವಾಗಾರ ಬ್ಯಾಸತ್ತಾಗ ದೇವಸ್ಥಾನಕ್ಕೆ ಹೋಗಿ ಒಂದ್ ಜರ ದೇವ್ರ ದರ್ಶನ ಮಾಡ್ತೀನಿ ಅನ್ನೋ ಭಾವ ಅದಲ್ಲ, ನೀ ಅಲ್ಲೇ ದೇವ್ರ ಸನ್ನಿಧಲ್ಲಿ ಗುರು ಸನ್ನಿಧಾನದಲ್ಲಿ ಇಂಥ ಶಾಸ್ತ್ರ ಶ್ರವಣ ಸನ್ನಿಧಾನದಲ್ಲಿ ಇದ್ದು ಯಾವಾಗಾರ ಜರ ಮನಿ ಕಡೆ ಲಕ್ಷ್ಯ ಕೊಡು.
ಹ್ಮ್.
ಅಂದ್ರ ಜಲ್ದಿ ಆಗ್ತದ ಅಂತ ಹೇಳಿದ್ರಿ ಅವ್ರು.
ಮತ್ತ ಜಾಸ್ತಿ ನಾವ್ ಎಲ್ಲಿ ಕೂತೇವಿ ದೇವ್ರ ದರ್ಶನಕ್ಕ ಸುಮ್ ಸ್ವಲ್ಪ ಟೈಮ್ ಸಿಕ್ಕ ನೋಡುದು.
ಹ್ಞೂನ್ರಿ.
ಮತ್ ಮನ್ಯಾಗನ ಜಾಸ್ತಿ ಇರುದು, ಮತ್ತ ಹಿಂಗಾರ ಲಘು ಆಕತೇನಂದ್ರ ಆಗುದಿಲ್ಲ.
ಹ್ಮ್.
ಆದ್ರ ಯಾವಾದ್ರೂ ಅಧ್ಯಾತ್ಮದೊಳಗ ಸುಮ್ ಸ್ವಲ್ಪ ಸ್ವಲ್ಪ ಏನ್ ಕಡೆ ಮನಿ ಕಡೆ ಲಕ್ಷ್ಯ ಇತ್ತಂದ್ರ ಅದು ಲಘು ಆಗುತ್ತ ಅನ್ನೋಂತ ವಿಚಾರಗಳನ್ನ ಹೇಳ್ತಾರೆ ಅವ್ರು.
ಹ್ಞೂನ್ರಿ.
ನಾವೆಲ್ಲ ಒತ್ತ ಪ್ರಪಂಚದೊಳಗ 10-12 ತಾಸ ತೆಗಿತೇವಿ, 24 ಒಂದ್ ತಾಸು ಒಂದ್ 2 ತಾಸ ಮಾಡಿದ್ರ ಹೆಂಗ ಆಗತ್ರಿ?
ರಾತ್ರಿ ನಿದ್ದಿಗ್ ಒಂದಿಷ್ಟು ಹೋದವ್ರಿ, ಆಸನ ವ್ಯಸನಕ್ಕೆ ಇಷ್ಟು ಹೋದವ್ರಿ.
ಅದ ಆಯುಷ್ಯ ಹತ್ತತ್ತು, ರಾತ್ರಿಗೆ ಹೋದವು 50, ಪ್ರಾಯಕ್ಕ 20, ಪ್ರಾಯದ ಗಾಯಕ್ಕ 30.
ಹ್ಮ್. ಹ್ಮ್.
ಹೋಗ್ಬಿಡ್ತಾವು.
ಹ್ಞೂನ್ರಿ.
ಹ್ಮ್.
ಸಮಯ ನಿಂದ್ರಸಾಕ್ ಆಗಲ್ಲಲ್ರಿ.
ನಾವು ಓಡ್ಬೇಕಟ.
ಹ್ಮ್.
ಮಂಗಳಾರತಿ ಮಾಡ್ ಟೈಮ್ ಆಗೈತಿ ನಮ್ದು. ಒಂದ್ ಸ್ವಲ್ಪ ಇದಕ್ಕೊಂದು ಹೋಗೋದೈತ್ರಿ ಪಾರಾಯಣಕ್ಕ.
ಹ್ಞೂನ್ರಿ ಹ್ಞೂನ್ರಿ, ಮಾಡ್ರಿ ಮಂಗಳಾರತಿ.
ಇವತ್ ಬರಲ್ ನೋಡ್ರಿ ಅಮ್ಮಾರ, ಅದು ಸೌಂಡ್ ನಿನಗತೆ.